ನಿಮ್ಮ ಮನೆಯಲ್ಲಿಯೇ ಉಚಿತವಾಗಿ ಸಿಗುವ ಈ 5 ಪದಾರ್ಥಗಳು ನಿಮ್ಮ ಹೈ ಬಿಪಿಯನ್ನು ತಕ್ಷಣವೇ ಕಂಟ್ರೋಲ್ಗೆ ತರುತ್ತವೆ ಅಂದ್ರೆ ನಂಬ್ತೀರಾ? ಟ್ಯಾಬ್ಲೆಟ್ಸ್ ಇಲ್ಲದೆ, ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ತರುವ ಶಕ್ತಿ ಈ ಮನೆಮದ್ದುಗಳಿಗಿದೆ. ಹಾಗಾದ್ರೆ ಆ ಪವರ್ಫುಲ್ 5 ಟಿಪ್ಸ್ ಯಾವುವು ಅಂತ ತಿಳಿಯಲು ಈ ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲರಿಗೂ ನಮಸ್ಕಾರ, ನಿಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಭಾರತದಲ್ಲಿ ಲಕ್ಷಾಂತರ ಜನರನ್ನು ಕಾಡುತ್ತಿರುವ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಅದು high bp ಅಥವಾ ಅಧಿಕ ರಕ್ತದೊತ್ತಡ. ಬಿಪಿ ಹೆಚ್ಚಿದ್ರೆ ಹೃದಯಾಘಾತ, ಕಿಡ್ನಿ ಸಮಸ್ಯೆಗಳ ಅಪಾಯ ಹೆಚ್ಚಾಗುತ್ತೆ. ಇದು ಕೇವಲ ವಯಸ್ಸಾದವರ ಸಮಸ್ಯೆ ಅಲ್ಲ, ಇತ್ತೀಚೆಗೆ ಯುವಕರಲ್ಲೂ ಕಾಣಿಸಿಕೊಳ್ತಿದೆ. ಅದಕ್ಕೆ ಇಂದಿನ ವಿಡಿಯೋದಲ್ಲಿ ಯಾವುದೇ ಖರ್ಚಿಲ್ಲದೆ ನಮ್ಮ ಹಿರಿಯರು ಬಳಸುತ್ತಿದ್ದ 5 ಅತ್ಯಂತ ಪರಿಣಾಮಕಾರಿ ನೈಸರ್ಗಿಕ ವಿಧಾನಗಳನ್ನ ತಿಳಿಸ್ತಾ ಇದ್ದೀವಿ. ಬನ್ನಿ, ನಿಮ್ಮ ಬಿಪಿಯನ್ನು ಕಂಟ್ರೋಲ್ನಲ್ಲಿಡಲು ಇರುವ ಆ 5 ಅದ್ಭುತ ಟಿಪ್ಸ್ ಏನು ಅಂತ ನೋಡೋಣ. ಟಿಪ್ ನಂಬರ್ 1, ಬೆಳ್ಳುಳ್ಳಿ, ಗಾರ್ಲಿಕ್. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ರಿಂದ 2 ಬೆಳ್ಳುಳ್ಳಿ ಎಸಳನ್ನು ಜಗಿದು ತಿನ್ನಿ. ಬೆಳ್ಳುಳ್ಳಿಯಲ್ಲಿರುವ ಅಲಿಸಿನ್ ಎಂಬ ಅಂಶ ರಕ್ತನಾಳಗಳನ್ನು ರಿಲ್ಯಾಕ್ಸ್ ಮಾಡಿ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಟಿಪ್ ನಂಬರ್ 2, ಬಾಳೆಹಣ್ಣು, ಬನಾನಾ. ಪೊಟ್ಯಾಷಿಯಂ ಅಧಿಕವಿರುವ ಬಾಳೆಹಣ್ಣು ಸೋಡಿಯಂ ಅಂದರೆ ಉಪ್ಪಿನ ಪರಿಣಾಮವನ್ನು ಸಮತೋಲನಗೊಳಿಸಿ ಬಿಪಿಯನ್ನು ಇಳಿಸುತ್ತದೆ. ದಿನಕ್ಕೆ ಒಂದು ಬಾಳೆಹಣ್ಣು ತಿನ್ನುವ ಅಭ್ಯಾಸ ಮಾಡಿಕೊಳ್ಳಿ. ಟಿಪ್ ನಂಬರ್ 3, ನೀರಿನಲ್ಲಿ ನೆನೆಸಿದ ಮೆಂತೆ. 1 ಚಮಚ ಮೆಂತೆಕಾಳುಗಳನ್ನು ರಾತ್ರಿ ಒಂದು ಲೋಟ ನೀರಿನಲ್ಲಿ ನೆನೆಸಿ. ಬೆಳಗ್ಗೆ ಆ ನೀರನ್ನು ಕುಡಿದು ಕಾಳುಗಳನ್ನು ತಿನ್ನಿ. ಮೆಂತಿ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟಿಪ್ ನಂಬರ್ 4, ನಿಂಬೆ ರಸ, lemon juice. ನಿಂಬೆಹಣ್ಣಿನಲ್ಲಿರುವ ವಿಟಮಿನ್ ಸಿ ರಕ್ತನಾಳಗಳ ಗೋಡೆಗಳನ್ನು ಮೃದುಗೊಳಿಸಿ ಬಿಪಿ ಹೆಚ್ಚುವುದನ್ನು ತಡೆಯುತ್ತದೆ. ಪ್ರತಿದಿನ ಒಂದು ಲೋಟ ನೀರಿಗೆ ಅರ್ಧ ನಿಂಬೆಹಣ್ಣಿನ ರಸ ಸೇರಿಸಿ ಕುಡಿಯಿರಿ. ಆದರೆ ಉಪ್ಪು ಅಥವಾ ಸಕ್ಕರೆ ಸೇರಿಸಬೇಡಿ. ಟಿಪ್ ನಂಬರ್ 5, ದೈನಂದಿನ ವಾಕಿಂಗ್. ದಿನಕ್ಕೆ ಕನಿಷ್ಠ 30 ನಿಮಿಷ ವೇಗವಾದ ನಡಿಗೆ ಅಥವಾ ಬ್ರಿಸ್ಕ್ ವಾಕ್ ಇರಿಸಿ. ವ್ಯಾಯಾಮವು ನಿಮ್ಮ ಹೃದಯವನ್ನು ಬಲಪಡಿಸುತ್ತದೆ ಮತ್ತು ರಕ್ತವನ್ನು ಪಂಪ್ ಮಾಡಲು ಬೇಕಾಗುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಈ ಎಲ್ಲಾ ಟಿಪ್ಸ್ ಯಾಕೆ ಕೆಲಸ ಮಾಡುತ್ತವೆ ಅಂದರೆ, ಇವು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ದೇಹದ ವ್ಯವಸ್ಥೆಯನ್ನು ನೈಸರ್ಗಿಕವಾಗಿ ಸರಿಪಡಿಸುತ್ತವೆ. ಬೆಳ್ಳುಳ್ಳಿ ನಿಮ್ಮ ರಕ್ತವನ್ನು ತೆಳುಗೊಳಿಸಿದರೆ ಬಾಳೆಹಣ್ಣು ಮತ್ತು ನಿಂಬೆರಸ ರಕ್ತನಾಳಗಳನ್ನು ರಿಲ್ಯಾಕ್ಸ್ ಮಾಡುತ್ತವೆ. ಈ ಸರಳ ಬದಲಾವಣೆಗಳು ದೀರ್ಘಾವಧಿಯಲ್ಲಿ ನಿಮ್ಮ ಹೃದಯವನ್ನು ಆರೋಗ್ಯವಾಗಿಡುತ್ತವೆ. ಆದರೆ ನೆನಪಿರಲಿ, ನೀವು ಈಗಾಗಲೇ ಬಿಪಿ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ದಯವಿಟ್ಟು ವೈದ್ಯರ ಸಲಹೆಯಿಲ್ಲದೆ ಅವುಗಳನ್ನು ನಿಲ್ಲಿಸಬೇಡಿ. ಈ ಮನೆಮದ್ದುಗಳು ಒಂದು ಸಪೋರ್ಟ್ ಆಗಿ ಸಹಾಯ ಮಾಡುತ್ತವೆ, ಚಿಕಿತ್ಸೆಯ ಬದಲು ಅಲ್ಲ. ಗರ್ಭಿಣಿಯರು ಅಥವಾ ಯಾವುದಾದರೂ ಅಲರ್ಜಿ ಇರುವವರು ಈ ಮನೆಮದ್ದುಗಳನ್ನು ಬಳಸುವ ಮೊದಲು ತಮ್ಮ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಆರೋಗ್ಯವೇ ಭಾಗ್ಯ. ನಿಯಮಿತವಾಗಿ ಬಿಪಿ ಚೆಕ್ ಮಾಡಿಸಿಕೊಳ್ಳಿ, ವೈದ್ಯರ ಸಲಹೆಯನ್ನು ಪಾಲಿಸಿ ಮತ್ತು ಈ ಸರಳ ನೈಸರ್ಗಿಕ ಟಿಪ್ಸ್ಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ಇದೇ ರೀತಿ ಹೆಚ್ಚಿನ ಉಪಯುಕ್ತ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ ನಮಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.